Deve Gowda ರೆ, ನೀವು ತಿರ್ಗಾ ಅದಕ್ಕೆ ಯಾಕೆ ನೀನು ಅವ್ರನ್ನ ತಗೊಂಬಂದು ಅವ್ರನ್ನೇನ ಅನ್ಸಿ ನಮ್ಮನ್ನು ಯಾಕಪ್ಪ ಇದು ಮಾಡ್ತೀರ? ಹಾಳಾಗೋಗ್ಲಿ. ಯಜಮಾನ ಇದ್ದಾರೆ, ವಯಸ್ಸಾಗಿದೆ, ದೊಡ್ಡವರಿದ್ದಾರೆ, ಅವ್ರ ಬಗ್ಗೆ ಗೌರವ ಇದೆ. ಇಂಥವೇನ ಅನ್ನಿಸ್ಬಿಟ್ಟು ನೀವು ಅದನ್ನೇ ಬರ್ಕೊಂಡು ಸುಳ್ಳಿಗೆ ಇನ್ನೊಂದು ದಿವಸ ಅವರೇ ಇರೋದು, ನೀನು ಯಾಕೆ ಅದು? ಅದ್ರ ಬಗ್ಗೆನೂ ಸರಿಯಾಗಿ ಪದಬಳಕೆಗಳನ್ನು ಮಾಡಿ ಜನರಿಗೆ ಮನವರಿಕೆ ಮಾಡ್ತಕ್ಕಂಥದ್ದು ಮುಖ್ಯ. ಇನ್ನು ಕೆಲವು ಜನ ನಮ್ಮ ಮುಖಂಡರುಗಳು ಮಾತಾಡ್ತಾರೆ ಮೇಲ್ವರ್ಗ ಕೆಳವರ್ಗ, ಆ ಪದನೂ ಕೂಡ ನಾನು ಖಂಡನೆ ಮಾಡ್ತೀನಿ. ಯಾರೇ ಬಳಕೆ ಮಾಡಿ, ಮುಂದುವರೆದವರು ಹಿಂದುವರೆದವರು ಅಂತ ಹೇಳಿ. ನಾವಾಗ ನಾವೇ ಯಾರೋ ಮೇಲ್ವರ್ಗ, ಏನೋ ಅವ್ರ ಮೇಲೆ ಆಕಾಶದಿಂದ ಇಳಿದಿರ್ತಾರ, ಇನ್ನೊಬ್ಬನ ಯಾರೋ ಕೆಳವರ್ಗ ಅಂತೀವಿ, ಏನೋ ಅವನೇ ಕೆಳಗಡೆ ಪಾತಾಳದಿಂದ ಬಂದಿರ್ತಾನ. ಎಲ್ರಿಗೂ ಕೂಡ ದೇವರು ಭೂಮಿ ಮೇಲೆ ಜನ್ಮ ಕೊಟ್ಟಿರೋದು, ಎಲ್ಲರೂ ಸಮಾನರೇ. ಆದರೆ ಕೆಲವು ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತು ಏನು ಶೈಕ್ಷಣಿಕವಾಗಿ ಹಿಂದುಳಿದಿರ್ತಾರೆ, ಅವ್ರನ್ನ ಹಿಂದುಳಿದವರು ಅಂತ ಹೇಳ್ಕೊಳ್ಳಿ. ಯಾರು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮುಂದುವರಿರ್ತಾರೆ ಅವ್ರನ್ನ ಮುಂದುವರೆದವರು ಅಂತ ಹೇಳಿ. ನೀವು ಅದು ಬಿಟ್ಬಿಟ್ಟು ಮೇಲ್ವರ್ಗ ಕೆಳವರ್ಗ ಏನು ಪದ ಅದು? ಅದನ್ನು ನಾವು ಯಾರು ಕೂಡ ಬಳಕೆ ಮಾಡ್ತಕ್ಕಂಥದ್ದನ್ನು ನಾನು ಒಪ್ಪೋದಿಲ್ಲ. ಇದೆ, ಇನ್ನು ಎಲ್ಲ ಬೇರೆ ಬೇರೆ ಎಲ್ಲ ಬರೆದಿದ್ದಾರೆ. ಅದು ಒಂದು ನೀವು ಹೇಳಿದ್ದು ಒಂದು ಅಂಶ ಅದು ಇದೆ. ಅದು ಈ ಲೋಕಸಭೆನೋ ಅಥವಾ ಇನ್ನೊಂದು ಲೋಕಸಭೆಗ ಯಾವುದು ಅದನ್ನು ಸ್ವಲ್ಪ ಕ್ಲಾರಿಫೈ ಮಾಡಿ ಅಂತ ಹೇಳಿ ಬಂದಿದ್ದೀನಿ. ಅಲ್ಲಿ he will continue as president till the Lok Sabha elections are over ಅಂತ ಇದೆ. ಈಗ ಓವರ್ ಆಗಿ ಒಂದು ವರ್ಷ ಆಗ್ತಾ ಬಂತಲ್ಲ, ಅದಕ್ಕೆ ನನಗೆ ಅನುಮಾನ ಬಂತು, ಈ ಎಲೆಕ್ಷನ್ ಇಟ್ಕೊಂಡು ಹೇಳಿದಾರೋ ಸ್ಟೇಟ್ಮೆಂಟು ಅಥವಾ ಇನ್ನೊಂದು ಪಾರ್ಲಿಮೆಂಟ್ ಎಲೆಕ್ಷನ್ ಇಟ್ಕೊಂಡು ಹೇಳಿದಾರೋ ಗೊತ್ತಿಲ್ಲ. So you clarify this issue ಅಂತ ಹೇಳಿ ಬಂದಿದ್ದೆ. ಒನ್ ಮ್ಯಾನ್ ಒನ್ ಪೋಸ್ಟ್ ಅನ್ನೋದು ನಾನು ಒಪ್ತೀನಿ, ಗೊತ್ತಾಯ್ತಾ? ನಾನು ಆ ಇದರಲ್ಲಿ ನೀವು ಅಧ್ಯಕ್ಷ ಸ್ಥಾನ ಮಾಡ್ತೀನಿ ಅಂದರೆ ಮಾಡ್ತೀನಿ, ಮಂತ್ರಿಗಿರಿ ಬಿಡ್ತೀನಿ ಅಂತ ಹೇಳಿದ್ದೀನಿ. ಇನ್ನೇನಾಗಬೇಕು? ಮಂತ್ರಿಗಿರಿ ಬೇಡಪ್ಪ ನನಗೆ, ಬೇಕಾದ್ರೆ ಬಿಟ್ಟೆ.
ಅಲ್ಲ, ದಲಿತರಿಗೆ CM claim ಮಾಡ್ತಿದ್ರಲ್ಲ ಸರ್, ದಲಿತ CM.
ಅವ್ರ ಪ್ರತಿಕ್ರಿಯೆ ಏನಿತ್ತು ಸರ್? Sir, ಹೈಕಮಾಂಡ್ ಪ್ರತಿಕ್ರಿಯೆ ಏನಿತ್ತು?
Dalit CM ಅಂತಲ್ಲ,
ನೀವು ಭೇಟಿ ಮಾಡಿದ ವರಿಷ್ಠರ ಪ್ರತಿಕ್ರಿಯೆ ಏನಿತ್ತು?
ಅವರು ಸಮಾಧಾನವಾಗಿ ಕೇಳಿದ್ರು. ಯಾವುದೇ ನಾನು ಹೇಳಿದ್ದನ್ನು ಅವರು ಸರಿ ಇಲ್ಲ ಅಂತ ಹೇಳಿ ಹೇಳಲಿಲ್ಲ. ಹಾಗಂತ ಕ್ಷಣಕ್ಕೆ ನಾನು ಇನ್ಫರೆನ್ಸ್ ಏನು ಡ್ರಾ ಮಾಡಿದ್ದೀನಿ, he has accepted all my suggestions ಅಂತ ಹೇಳಿ ಅನ್ಕೊಂಡು. ಅದಕ್ಕೆ ನಂದೇನು ಕಾಮೆಂಟ್ ಇಲ್ಲ. ಯಾಕೆಂದರೆ ಪಕ್ಷದಲ್ಲಿ ಒನ್ ಮ್ಯಾನ್ ಒನ್ ಪೋಸ್ಟ್ ಅಂತ ಇದ್ದಾಗ we have to adhere to it.
Sir, ಈಗ ಅದು ಹೇಳಿ ಸರ್,
ನಾವೇ ಕಾನೂನು ಮಾಡಿಬಿಟ್ಟು ನಾವೇ ಕಾನೂನು ಪಾಲಿಸೋದಿಲ್ಲ ಅಂತೇಳಿ ಇನ್ನೊಬ್ಬನ ಪಾಲಿಸಿ ಅಂತ ಹೇಳೋಕ್ಕೆ ನಮಗೆ ನೈತಿಕತೆ ಇರುತ್ತೆ.
ಈ ಅವಧಿನಲ್ಲಿ ಯಾರಾದರೂ ದಲಿತರಾಗ್ತಾರಾ ಸರ್ CM? ನೀವು ಕ್ಲೈಮ್ ಮಾಡ್ತಾಯಿದ್ದೀರ ಆಲ್ರೆಡಿ.
5 ವರ್ಷ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರೇ ಮುಂದುವರಿತಾರೆ ಅಂತ MB Patil ಹೇಳಿದ್ದಾರೆ, ಪರಮೇಶ್ವರ್ ಹೇಳಿದ್ದಾರೆ, ಇನ್ನು ಭಾಳ ಮಹಾದೇವಪ್ಪನವ್ರು ಹೇಳಿದ್ದಾರೆ, ಎಲ್ಲರೂ ಹೇಳಿದಾರಲ್ಲ. ನಾನಿನ್ನೇನು ಹೇಳೋದು? ಅವ್ರು ಹೇಳಿರ್ತಕ್ಕಂಥದ್ದನ್ನು ನಿಜ ಅಂತ ನಾನು ನಂಬ್ಕೋತೀನಿ.
ನೀವು ಅದನ್ನೇ ಹೇಳ್ತೀರಿ. ನೀವು ಅದನ್ನೇ ಹೇಳ್ತೀರಿ.
ಅವರು ಸೀನಿಯರ್ಸ್ ಅಲ್ವೇನ್ರಿ? ಅವ್ರು ಹೇಳಿದ್ಮೇಲೆ ನಾವು ನಂಬಬೇಕೋ ಬೇಡಪ್ಪ?
ಅದು ನಿಮ್ಮಿಷ್ಟ ಸರ್ ಅದು.
ಸಮಾವೇಶಗಳನ್ನು ರಾಜಕೀಯ ಪಕ್ಷಗಳು ಮಾಡ್ತಕ್ಕಂಥದ್ದು ಸರ್ವೇ ಸಾಮಾನ್ಯ. ಒಂದೊಂದು ಹೆಸರಲ್ಲಿ ಒಂದೊಂದು ಸಮಾವೇಶಗಳನ್ನು ಮಾಡ್ತಾರೆ. ಚುನಾವಣೆಗಳು ಹತ್ರ ಬರ್ತಾ ಇದ್ದಾವೆ, ಮತ್ತೊಂದು ಮಗದೊಂದು ಅಂದಾಗ ಎಲ್ಲ ಸಮಾವೇಶಗಳು ಮಾಡ್ತಾರೆ, ಯಾರು ಮಾಡಲ್ಲ ಅಂತಲ್ಲ. ನಾವು ಶೋಷಿತರ ಸಮಾವೇಶವನ್ನು ಚಿತ್ರದುರ್ಗ, ಹುಬ್ಳಿ ಅಥವಾ ದಾವಣಗೆರೆ ಎಲ್ಲರೂ ಸೆಂಟ್ರಲ್ಲಿ ಮಾಡಿದ್ರೆ ರಾಜ್ಯದಿಂದ ಎಲ್ಲ ಭಾಗದಿಂದಲೂ ಬರಲಿಕ್ಕೆ ಅವಕಾಶ ಇದೆ ಅಂತೇಳಿ ನಾವು ಮೈಸೂರಲ್ಲಿ ಮಾಡಬೇಕು, ಬೆಂಗಳೂರಲ್ಲಿ ಮಾಡಬೇಕು ಅಂತಕ್ಕಂಥದ್ದು ಸರಿಯಲ್ಲ. ಸೆಂಟ್ರಲ್ ಮಾಡಿದ್ರೆ ಎಲ್ಲ ಜನರಿಗೆ ಅನುಕೂಲ ಆಗ್ತದೆ ಅಂತೇಳಿ ಆ ಭಾಗದಲ್ಲಿ ಮಾಡಬೇಕು ಅಂತಿದ್ದೀವಿ. ನಾವು ಆ ಕಾರ್ಯಕ್ರಮಕ್ಕೆ AICC ಅಧ್ಯಕ್ಷರನ್ನು ಕರೆಸ್ತೇವೆ, ರಾಹುಲ್ ಗಾಂಧಿಯವ್ರನ್ನು ಕರೆಸ್ಬೇಕು ಅಂತಕ್ಕಂಥ ಮನವಿ ಮಾಡಿದ್ದೇನೆ. ಇಲ್ಲಿ ಸಿದ್ದರಾಮಯ್ಯನವರು ಕೂಡ ನಾವು ಮನವಿ ಮಾಡ್ತೇವೆ. ಇವ್ರಿಗೂ ಯಾರು KPCC ಅಧ್ಯಕ್ಷರು ಕೂಡ ಈ ಸಮಾವೇಶದಲ್ಲಿ ಭಾಗವಹಿಸಲಿಕ್ಕೆ ನಾವು ಕರಿತೇವೆ. ನಾವು ಬೇರೆ ಯಾವುದೇ ಪಕ್ಷದವ್ರನ್ನ ಕರೆಯೋದಿಲ್ಲ.
ಈ ಅಭದ್ರತೆಯ ಭಾವ ಬರುತ್ತೆ ಅಂತ.
ಅಭದ್ರತೆ ಎಲ್ಲ ಮಾಧ್ಯಮದ ಸೃಷ್ಟಿ ಅಷ್ಟೆ.
ಸರ್, ಹಾಸನ ಜಿಲ್ಲೆ ಉಸ್ತುವಾರಿಯಿಂದ ಬಿಡುಗಡೆ.
ಸರ್, ಹೈಕಮಾಂಡ್ ಒಪ್ಕೊಳ್ತಾರ ಸರ್?
ಹಾಸನ ಜಿಲ್ಲೆನದ್ದು ನನಗೆ ಉಸ್ತುವಾರಿಯಿಂದ ಬಿಡುಗಡೆ ಮಾಡಿ ಅಂತೇಳಿ ನಾನು ಈಗಾಗಲೇ KPCC ಅಧ್ಯಕ್ಷರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಪತ್ರ ಕೊಟ್ಟಿದ್ದೇನೆ. ಕೇಂದ್ರದಲ್ಲಿ KC ವೇಣುಗೋಪಾಲ್ರವ್ರಿಗೂ ಕೂಡ ಹೇಳಿ ನಿನ್ನೆ ಹೇಳಿ ಬಂದಿದ್ದೇನೆ. ಅವರು "No, no, no, it cannot be done, I say you should continue" ಅಂತ ಹೇಳಿದ್ದಾರೆ. ನನಗೆ ನನ್ನ ಜಿಲ್ಲೆಯಲ್ಲಿ ನಾನು ಹೆಚ್ಚು ಇಲ್ಲಿ ಯಾಕೆಂದರೆ ಲೋಕಲ್ ಬಾಡಿ ಸೆಲೆಕ್ಷನ್ ಬರೋದ್ರಿಂದ ನಮ್ಮ ಜಿಲ್ಲೆ ದೊಡ್ಡ ಜಿಲ್ಲೆ ಇದೆ, 57 ಸೀಟಿದೆ ನಮ್ಮಲ್ಲಿ. ಹಾಸನದಲ್ಲಿ 35 ಸೀಟ್ ಇರೋದು, ಅದು ಆಲ್ಮೋಸ್ಟ್ ಡಬಲ್ ಇದೆ ನಾವು. ಹೀಗಾಗಿ ನಮ್ಮಲ್ಲಿ ಸಂಘಟನೆಗೆ ನಾವು ತೊಡಗಿಸ್ಕೋಬೇಕಾಗಿರೋದ್ರಿಂದ ನಾನು ರಿಲೀವ್ ಮಾಡಿ ಅಲ್ಲಿ ಅಂತ ಹೇಳಿ ಪತ್ರನೂ ಕೊಟ್ಟಿದ್ದೀನಿ, ಓರಲಾಗೂ ರಿಕ್ವೆಸ್ಟ್ ಮಾಡಿದ್ದೀನಿ, ಕೇಂದ್ರದವ್ರಿಗೂ ಕೂಡ ನಾನು ಮನವಿ ಮಾಡಿದ್ದೀನಿ.
ಹಾಸನ.
ಇದ್ದರೂ ಕೂಡ ಪಕ್ಷದ ಜೊತೆಯಲ್ಲಿ ವ್ಯಕ್ತಿಗಳ ಅವರ ಒಂದು ಗೌರವ, ಅವರ ಒಂದು ವಿಶ್ವಾಸಾರ್ಹತೆ ಜನರಲ್ಲಿದ್ದಾಗ ಮಾತ್ರ ಗೆಲ್ಲಲಿಕ್ಕೆ ಸಾಧ್ಯ ಆಗ್ತದೆ. ಬರೀ ಪಕ್ಷದಿಂದಲೇ ಯಾರು ಗೆದ್ದುಬಿಡ್ತಾರೆ ಅಂತ ಹೇಳೋಕ್ಕಾಗಲ್ಲ, ಬರೀ ವ್ಯಕ್ತಿಗತವಾಗಿ ಗೆದ್ದುಬಿಡ್ತಾರೆ ಅಂತಲೂ ಹೇಳಲಿಕ್ಕಾಗೋಲ್ಲ. ಪಕ್ಷನೂ ಇರಬೇಕು, ವ್ಯಕ್ತಿಯ ಘನತೆ ಮತ್ತು ಅವನ ಒಂದು ಜನರ ವಿಶ್ವಾಸಾರ್ಹತೆ ಇದ್ದಾಗ ಮಾತ್ರ ಅವರು ಗೆಲ್ಲಲಿಕ್ಕೆ ಸಾಧ್ಯ. ಆ ರೀತಿಯಲ್ಲಿ ಗ್ರಾಮಾಂತರದಲ್ಲಿ ಚುನಾವಣೆಗಳು ನಡೀತವೆ, ಗೆಲ್ತಾರೆ, ಸೋಲ್ತಾರೆ, ಎಲ್ಲ ಆಗ್ತಾರೆ. ಆದರೆ ನಾವೆಲ್ಲರೂ ಕೂಡ ನಾವು ನಮ್ಮ ಪದ ಬಳಕೆಯನ್ನು ಹದ್ದುಬಸ್ತಲ್ಲಿ ಇಟ್ಕೊಂಡು, ನಾನು ಮೊದಲೇ ತಿಳಿಸಿದ ಹಾಗೆ ಯಾರದ್ದೇ ಮನಸ್ಸಿಗೆ ನೋವಾಗದ ರೀತಿಯಲ್ಲಿ ಅವರ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಲಿ. ಮತ್ತು ವಿಶೇಷವಾಗಿ ಪರಮೇಶ್ವರ್ ಅವ್ರ ಬಗ್ಗೆ ಆ ರೀತಿಯ ಅವರ ಒಂದು ಘನತೆಗೆ ಕುಂದು ಬರುವ ರೀತಿಯಲ್ಲಿ ಪದಗಳನ್ನು ಬಳಸಿದ್ದಾರೆ, ಅದು ಸರಿ ಇಲ್ಲ ಅಂತೇಳಿ ನಾನು ಸುರೇಶ್ ಗೌಡರಿಗೆ ಮನವರಿಕೆ ಮಾಡ್ತಕ್ಕಂಥದ್ದು ಮತ್ತು ನಾನೀಗಾಗಲೇ ಆ ಪದ ಬಳಕೆ ಮಾಡಿರ್ತಕ್ಕಂಥ ದೃಷ್ಟಿನಲ್ಲಿ ಅವರು ಕ್ಷಮೆಯನ್ನು ಕ್ಷೇತ್ರದ ಜನರ ಕ್ಷಮೆ ಕೇಳಬೇಕು.
ಬಣಗಳು ಏರ್ಪಟ್ಟಿದೆ ಜಿಲ್ಲೆನಲ್ಲಿ.
ರಿಫ್ಲೆಕ್ಟ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ಅವನ ತಟ್ಟೆ ಅವನ ಪಾರ್ಟಿನಲ್ಲಿ ಹೆಗ್ಣ ಸದ್ ಬಿದ್ದುಬಿಟ್ಟೈತೆ, ಇಲ್ಲೆಲ್ಲ ಈ ನೊಣ ಸದ್ ಬಿರೋದನ್ನ ಯಾಕೆ ಹೇಳ್ತಾವನೆ ಇಲ್ಲಿ? ಎಷ್ಟಿದೆ ಅವ್ರದ್ದೆಲ್ಲ? ಏನು ಯತ್ನಾಳ್ ಹೇಳೋದು ಏನು ಹೇಳೋರೆ ವಿಜಯೇಂದ್ರನ ಬಗ್ಗೆ? ನಾನು ವಿಜಯೇಂದ್ರನ ಜಾಗದಲ್ಲಿದ್ದರೆ ಬೆಳಿಗ್ಗೆನೇ ಯತ್ನಾಳನ್ನು ಪಾರ್ಟಿಯಿಂದ ಸಸ್ಪೆಂಡ್ ಮಾಡ್ತಿದ್ದೆ. ಅವ್ರ ಮೇಲೆ ಕ್ರಮ ತಗೊಳ್ಳೋಕ್ಕೂ ಇವ್ರಿಗೆ ಶಕ್ತಿ ಇಲ್ಲ. ಇವ್ರಿಗೆ ಎಷ್ಟು ಬೈತಾರೆ ಅವರು, ಹಂಗ್ಯಾರ ನಮ್ಮ ಪಾರ್ಟಿ ಬಣ ಆಯ್ತಾ? ನಾವೆಲ್ಲ ಇರ್ಬೋದು, ನಮ್ಮಲ್ಲಿ ಯಾವುದೇ ಗುಂಪುಗಾರಿಕೆ ಇಲ್ಲ, ವಿಷಯ ಆಧಾರಿತವಾಗಿ ವ್ಯತ್ಯಾಸ ಇರ್ಬೋದು ಅಷ್ಟೇ, ಭಿನ್ನಾಭಿಪ್ರಾಯಗಳಿರ್ಬೋದು ಅಷ್ಟೇ. ಆದರೆ ಆ ರೀತಿಯಲ್ಲಿ ಇವರು ಲಂಚಕೋರ ಇದ್ದ, ಇವನು ಫೋರ್ಜರಿ ಸೈನ್ ಮಾಡಿದ್ದ ಅಧ್ಯಕ್ಷ ಅಂತ ಹೇಳಿ ಹೇಳ್ತಾನಲ್ಲ ಯತ್ನಾಳು, ಅವರು ಸೀನಿಯರ್ ಲೀಡರ್ ಇದ್ದಾರೆ. ಯತ್ನಾಳು ರೈಲ್ವೆ ಮಂತ್ರಿ ಆಗಿದ್ದರು ವಾಜಪೇಯಿ ಕಾಲದಲ್ಲಿ, ಸೆಂಟರಲ್ಲಿ ಲೋಕಸಭಾ ಸದಸ್ಯರಿದ್ದರು, ವಿಧಾನ ಪರಿಷತ್ ಸದಸ್ಯರಿದ್ದರು, ವಿಧಾನಸಭೆ ಸದಸ್ಯರಿದ್ದಾರೆ. ಅಂಥವರು ಬಾಯಲ್ಲಿ ಈ ರೀತಿಯ ತೀವ್ರವಾದ ಆರೋಪಗಳು ಬಂದರೂ ಕೂಡ ಅಟ್ಲೀಸ್ಟ್ ಅವ್ರಿಗೊಂದು ನೋಟಿಸ್ ಕೊಟ್ಟು ಸಮಜಾಯಿಷಿ ಕೇಳೋವಷ್ಟು ವ್ಯವಧಾನನೂ ಇಲ್ಲ ಅಂತ ಹೇಳಿದ್ರೆ ಆ ಪಕ್ಷದಲ್ಲಿ ಏನೋ ಶಿಸ್ತಿದೆಯಾ? ಒಂದ್ಸತಿ ಅಲ್ಲಿ ಅವ್ರು ಕೊಟ್ಟವ್ರು, ಅವ್ರು ನನ್ನ ನೋಟಿಸೇ ಬಂದಿಲ್ಲ, ಅಲ್ಲೆಲ್ಲೋ ಹೇಳೋರೆ ನಾನು ಉತ್ತರನೂ ಕೊಡಲ್ಲ ಅಂತಾರೆ ಅವರು. ಇವರೇನೋ ಕೊಟ್ಟವ್ರ ರಾಜ್ಯಾಧ್ಯಕ್ಷರು. ಇಲ್ಲಿ ಶಿಸ್ತು ಸಮಿತಿ ಇರುತ್ತೋ ಇಲ್ಲ? ಇಲ್ಲಿ ಶಿಸ್ತು ಸಮಿತಿ ಇದ್ಮೇಲೆ ನೋಟಿಸ್ ಎಲ್ಲ ಕೊಡಬೇಕಲ್ಲ. ಅದಕ್ಕೋಸ್ಕರ ನಾನು ಅವ್ರ ವಿಚಾರದಲ್ಲಿ ಹೆಚ್ಚು ಲಂಸಕ್ಕೆ ಹೋಗೋದಿಲ್ಲ. ನಮ್ಮಲ್ಲಿ ಯಾವುದೋ ಗುಂಪುಗಾರಿಕೆ ಇಲ್ಲ, ಭಿನ್ನಾಭಿಪ್ರಾಯಗಳಿರ್ಬೋದು, ಇಲ್ಲ ಅಂತ ನಾನು ಹೇಳಿದ್ರೆ ನಾನು ತಪ್ಪು ಹೇಳ್ದಂಗೆ ಆಗ್ತದೆ. ಭಿನ್ನಾಭಿಪ್ರಾಯಗಳಿರ್ಬೋದು, ಯಾವುದೇ ಭಿನ್ನಾಭಿಪ್ರಾಯಗಳಿದ್ರು ಯಾವುದೇ ಸಂದರ್ಭಗಳು ಬಂದಾಗ ಆಯಾ ಸಂದರ್ಭದಲ್ಲಿ ಅವೆಲ್ಲ ಮಾಯ ಆಗ್ತದೆ.
ಸರ್, ಈಗ ನಿಮಗೆ ರಾಜ್ಯದಲ್ಲಿ 136 ಸೀಟ್ ಕೊಟ್ಟು ಜನ ಬಹುಮತ ಕೊಟ್ಟರು.
ಎರಡು ಬೇರೆ ಸೇರಿಸಿ.
ಆಯಿತು ಸರ್, 38ಕ್ಕೆ ಆಗಲಿ ಸರ್.
ಅಪ್ಡೇಟ್ ಮಾಡ್ಕೊ.
ಆಗಲಿ ಸರ್, 38 ಆಗಲಿ.
ಚನ್ನಪಟ್ಟಣ ಮತ್ತೆ ನಮ್ಮ ಸಿಗ್ಗಾಂವ್ ಗೆದ್ದು 38 ಆಗಲಿ.
ಆಯಿತು ಸರ್, 138 ಆಗಲಿ, 38 ಆಗಲಿ. ಅಷ್ಟು ಮೆಜಾರಿಟಿ ಕೊಟ್ಟರು ಇನ್ನೂ JDS BJPಯಿಂದ ಬರ್ತಾರೆ ಬರ್ತಾರೆ ಅಂತ.
ರಾಜಕಾರಣ ಅಂತಕ್ಕಂಥದ್ದು ನಿಂತ ನೀರಲ್ಲ, ಹರಿಯೋ ನೀರು, ಗೊತ್ತಾಯ್ತಾ? ಬರೋರ್ನ ನಾವೇನು ಬೇಡ ಅನ್ನಲ್ಲ, ಹೋಗ್ತೀವಿ ಅನ್ನೋರ್ನ ಇರ್ಲಿ ಅನ್ನಲ್ಲ ಅಷ್ಟೇ. ಎಲ್ಲ ಪಕ್ಷದಲ್ಲೂ ಅದೇ.
ಸರ್, ಆಮೇಲೆ ಸರ್ಕಾರ
ನಾನಿಟ್ಟಿಲ್ಲ, ನಂದು ಎಲ್ಲನೂ ಕೂಡ ಮುಚ್ಚು ಒಳಗಡೆ ಅಲ್ಲೊಂದು ಹೇಳ್ಬರೋದು ಇಲ್ಲೊಂದು ಹೇಳೋದು ಪ್ರಶ್ನೆ ಇಲ್ಲ.
ಜಾರಕಿಹೊಳಿ ಅಂತ.
ಜಾರಕಿಹೊಳಿ ನಂಗೆ ಹೇಳಿದರು ಬಿಟ್ಟಿದ್ದರು, ನನಗೆ ಹೈಕಮಾಂಡ್ ಅವರು ಹೇಳಿಲ್ಲ, ಇವರು ಕೂಡ ನನಗೆ ಹೇಳಿಲ್ಲ.
ಅಲ್ಲ, ಆ ಥರ ಸುದ್ದಿ ಕೂಡ ಇವತ್ತು ಪೇಪರಲ್ಲಿ ಕೂಡ ಬಂತು.
ಆದರೆ ಪಕ್ಷದಲ್ಲಿ ಒಂದು ಬದ್ಧತೆ ಏನು ಅಂದರೆ, ಮೊದಲಿಂದನೂ ಕೂಡ ಒನ್ ಮ್ಯಾನ್ ಒನ್ ಪೋಸ್ಟ್ ಅಂತಕ್ಕಂಥದ್ದಿದೆ. ಕೆಲವು ಎಕ್ಸೆಪ್ಷನ್ ಅಲ್ಲೊಂದು ಖರ್ಗೆ ಅವರು ಎರಡು ಕಡೆ ಇದ್ದಾರೆ, ರಾಜ್ಯಸಭಾ ಅಪೋಸಿಷನ್ ಲೀಡರ್ ಇದ್ದಾರೆ, ಅಧ್ಯಕ್ಷರಿದ್ದಾರೆ. ಅಂಥವ್ರಿಗೆ ಕೆಲವು ಕಡೆ ಇನ್ನೆವಿಟಬಲ್ ಇರ್ತದೆ, ಅಂಥ ಕಡೆ ಅದನ್ನೇ ಎಕ್ಸಮ್ಷನ್ ಇರ್ತದೆ. But generally one man one post ಅಂತಕ್ಕಂಥದ್ದು ಕಡ್ಡಾಯವಾಗಿ ಕಾಂಗ್ರೆಸ್ನಲ್ಲಿ ಜಾರಿ ಇದೆ.
CM health condition ಹೆಂಗಿದೆ ಸರ್?
ಹಾಂ, ಹೆಲ್ತ್ ಚೆನ್ನಾಗಿದ್ದಾರೆ.
ಓಡಾಡ್ತಾರೆ ಸರ್ ಈಗ?
ಓಡಾಡೋದಕ್ಕೆ ಅದು ಏನಾಗಿದೆ, ಮಂಡಿ ಇದೆ ಇರೋದ್ರಿಂದ ವೆಯ್ಟ್ ಅದ್ರ ಮೇಲೆ ಬಿಡಬಾರ್ದು ಅಂತ ಹೇಳಿದ್ದಾರೆ. ಅದಕ್ಕೆ ಸ್ವಲ್ಪ ಓಡಾಟ ಕಡಿಮೆ ಇಟ್ಟಿದ್ದಾರೆ. ಆದರೂ ಕೂಡ ಕೂತ್ಕೊಂಡೇನೆ ಎಲ್ಲ ನೋಡಿ, ಪ್ರೀ ಬಜೆಟ್ಸ್ ಎಲ್ಲ ಡಿಸ್ಕಷನ್ಸ್ ಎಲ್ಲ ಮುಗಿಸಿದ್ದಾರೆ. ಇವತ್ತು ಮೈನ್ಸ್ ಆ್ಯಂಡ್ ಜಿಯಾಲಜಿ ಡಿಪಾರ್ಟ್ಮೆಂಟ್ದು ಮತ್ತು ಇದು ನಮ್ಮ ಈ K2ನಲ್ಲಿ ಯಾವುದು ನಿಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಈ ಸ್ವತ್ತು ಇವೆಲ್ಲ ಪ್ರಾಬ್ಲಮ್ ಇದೆಯಲ್ಲ, ಅದ್ರ ಬಗ್ಗೆ ಇವತ್ತು ಎಲ್ಲ ಅಧಿಕಾರಿಗಳನ್ನ ಕರೆಸಿ ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ.
ಇವತ್ತಿನ.
ಸರ್ಕಾರದ ಕೆಲಸ ಯಾವುದು ಕೂಡ ನಿಂತಿಲ್ಲ, ಎಲ್ಲ ಕೂಡ ಸುಸೂತ್ರವಾಗಿ ನಡೆಸ್ತಾ ಇದ್ದಾರೆ. ಆದರೆ ಹೊರಗಡೆ ಟೂರ್ ಮಾತ್ರ ಮಾಡ್ತಾ ಇಲ್ಲ.